Hi friends, welcome back to my YouTube channel. Friends, ನಾವು ಈ ಥರ ದೀಪಾವಳಿಗೆಲ್ಲ ದೀಪಗಳನ್ನ ತರ್ತಾ ಇರ್ತೀವಲ್ವ, ಈ ಥರ ತಂದಾಗ ನಾವು ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಆಯಿಲು ತುಂಬಾ ಹೀರ್ಕೊಳ್ತಾ ಇರುತ್ತೆ. ನೋಡಿ, ನಾವು ತಂದಿದ ತಕ್ಷಣವೇ ಈ ಥರ ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ದೀಪಗಳನ್ನು ನಾವು ಎಷ್ಟು ತಂದಿರ್ತೀವೋ ಅಷ್ಟು ದೀಪಗಳನ್ನು ನಾವು ಈ ರೀತಿಯಾಗಿ ನೆನೆಸಿಟ್ಕೋಬೇಕು. ಏನಿಲ್ಲ ಅಂದರೂ ಒಂದು 2 ಅವರು, ಇಲ್ಲಾಂದರೆ ಟೈಮ್ ಇದ್ದರೆ ಓವರ್ ನೈಟ್ ನೆನೆಸಿದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ನೋಡಿ, 1-2 ಅವರ್ ನಾನು ಬಿಟ್ಟಾದಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನೆಲ್ಲ ತೆಕ್ಕೊಂಬಿಡಬೇಕು. ತೆಕ್ಕೊಂಬಿಟ್ಟು ಸೈಡ್ಗೆ ಒಂದು ಪ್ಲೇಟ್ಗೆ ಇಕ್ಕೊತಾ ಇದ್ದೀನಿ. ನೋಡಿ ಈ ಥರ ಇಟ್ಕೊಂಡಾದಮೇಲೆ ಒಂದು ಬಟ್ಟೆ ತೊಗೋಬೇಕು. ಯಾವುದಾದ್ರೂ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ದೀಪಗಳನ್ನೆಲ್ಲ ಒರೆಸ್ಕೋಬೇಕು ಫ್ರೆಂಡ್ಸ್. ತೇವ ಇರಬಾರ್ದು. ತೇವ ಇರೋದ್ರಿಂದನೂ ನೀವು ಎಣ್ಣೆ ಚಿಟಪಟ ಅಂತ ಸೌಂಡ್ ಬರ್ತಾ ಇರುತ್ತೆ. ನೋಡಿ, ಸ್ವಲ್ಪ ಒರೆಸ್ಕೊಂಡು ಬಿಸಿಲಿದ್ರೆ ಬೇಕಾದರೆ ಒಂದು 10 ನಿಮಿಷ ಬಿಸಿಲಲ್ಲಿ ಇಟ್ಟರೆ ಸಾಕಾಗುತ್ತೆ, ಬೇಗನೆ ಡ್ರೈ ಆಗಿಬಿಡುತ್ತೆ ತುಂಬಾ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾನು ಒರೆಸ್ಕೊತಾ ಇದ್ದೀನಿ ಎಲ್ಲ ದೀಪಗಳ್ನೂ. ನೋಡಿ, ಈ ಥರ ಒರೆಸ್ಕೊಂಡಾದಮೇಲೆ ಸೈಡ್ಗೆ ಇಟ್ಕೊಂಡಿದ್ದೀನಿ ಇದನ್ನು. ನಾನಿಲ್ಲಿ ಒಂದೆರಡು ಜಾಮ್ದು ಖಾಲಿ ಆಗಿರುವಂಥ ಪ್ಲೇಟ್ಸ್ನ ತೊಗೊಂಡಿದ್ದೀನಿ. ಬೇಕಿದ್ರೆ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ನನ್ನ ಕಲರ್ ಮತ್ತು ಕಲರ್ ಆಗುತ್ತೆ ಅಂತ ನಾನು ಇವೆರಡು ಪ್ಲೇಟ್ ತೊಗೊಂಡಿದ್ದೀನಿ. ಒಂದರಲ್ಲಿ ಅರಿಶಿನ ಹಾಕ್ಕೊತಾ ಇದ್ದೀನಿ, ಇನ್ನೊಂದರಲ್ಲಿ ಕುಂಕುಮನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮೆರೂನ್ ಕಲರ್ ಕುಂಕುಮ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ದೀಪಗಳಿಗೆ ಅಲಂಕಾರ ಮಾಡುವಾಗ. ನೋಡಿ, ಎರಡರಲ್ಲೂ ನಾನು ಒಂದರಲ್ಲಿ ಅರಿಶಿನ, ಒಂದರಲ್ಲಿ ಕುಂಕುಮನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾವು ನೀರು ಹಾಕಿ ಬೇಕಾದ್ರೂ ಕಲಿಸ್ಕೊಬೋದು, ಇಲ್ಲಾಂದರೆ ರೋಸ್ ವಾಟರ್ ಬೇಕಾದರೂ ಹಾಕಿ ಕಲಿಸ್ಕೊಬೋದು. ನಾನು ರೋಸ್ ವಾಟರ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರಾಗಿ ಕಲ್ಸೋಕೆ ಹೋಗ್ಬಾರ್ದು, ನೋಡಿಕೊಂಡು ಬಟ್ಟಿಕ್ಕಕ್ಕೆ ನಾವು ಬಟ್ಟೆಗಳೆಲ್ಲ ದೇವ್ರಿಗೆ ಇಡ್ತೀವಲ್ವ, ಆ ಥರ ಆ ಹದ ಇದ್ದರೆ ಸಾಕಾಗುತ್ತೆ. ನೋಡಿ, ಒಂದು ಸ್ಟಿಕ್ ತೊಗೊಂಡು ಸ್ಪೂನಿಂದ ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನ ಏನಕ್ಕೆ ನಾನು ರೆಡಿ ಮಾಡಿಕೊಂಡೆ ಅಂತಂದರೆ, ನಾವು ಸಾಮಾನ್ಯವಾಗಿ ದೀಪಗಳಿಗೆಲ್ಲ ನಾವು ಇಲ್ಲ ಫೋಟೋಸ್ಗೂ ಅಷ್ಟೇ, ಇಲ್ಲಾಂದರೆ ದೀಪಗಳಿಗೂ ಅಷ್ಟೇ, ಯಾವುದಕ್ಕೆ ಆಗಲಿ ಬಿಡಿ, ನಾವು ಕೈಯಲ್ಲಿ ಬೊಟ್ಟುಗಳ್ನ ಇಡ್ತಾ ಇರ್ತೀವಿ. ಕೈಯಲ್ಲಿ ಇಡುವಾಗ ತುಂಬಾ ಕೈ ಅರಿಶಿನ ಕುಂಕುಮಕ್ಕೆ ಮಾರ್ಕ್ ಆಗ್ತಾ ಇರುತ್ತೆ, ಮತ್ತು ಎರಡು ಮಿಕ್ಸ್ ಆಗಿ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ, ಮಿಕ್ಸ್ ಆಗಿಬಿಡುತ್ತೆ. ನೋಡಿ, ಈ ಥರ ಒಂದು ಇಯರ್ ಬಡ್ಸ್ ತೊಗೊಂಡು ಎರಡಕ್ಕೂ ಒಂದೊಂದರಲ್ಲಿ ಎರಡರಲ್ಲೂ ಒಂದೊಂದು ಇಕ್ಕೊಂಡಿದ್ದೀನಿ. ಈ ಅರಿಶಿನ ಇಕ್ಕಿದ್ದೀವಲ್ವ, ಅದರಲ್ಲಿ ಅರಿಶಿನ ತೊಗೊಂಡು ನಾನು ಈ ದೀಪಗಳಿಗೆಲ್ಲ ಸುತ್ತ ನಾನು ಈ ಥರ ಹಚ್ಕೊತಾ ಇದ್ದೀನಿ ಅರಿಶಿಣದಲ್ಲಿ. ಈ ಥರ ಹಚ್ಕೊಳೋದ್ರಿಂದ, ಅರಿಶಿನ ಹಚ್ಚೋದ್ರಿಂದ ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ ಇರುತ್ತೆ ಫ್ರೆಂಡ್ಸ್. ನೋಡ್ಬೋದು, ಡ್ರೈ ಆದಮೇಲೆ ನೋಡಿ ನೀವೇ ಬೇಕಾದರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ದೀಪಾವಳಿಗೆ ಮತ್ತು ಕಾರ್ತೀಕ ಮಾಸ ಎಲ್ಲ ಬರುತ್ತಲ್ವ, ಅದಕ್ಕೆ ಈ ಥರ ಅಲಂಕಾರ ಮಾಡಿಕೊಂಡ್ರೆ ತುಂಬಾ ಬಾಗಿಲಲ್ಲಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ನಾನು ಎಲ್ಲ ದೀಪಗಳಿಗೂ ಇದೇ ರೀತಿಯಲ್ಲಿ ಎಲ್ಲ ಮೇಲೆ ಪಾಟ್ಗೆಲ್ಲ ಅರಿಶಿಣನ ಹಚ್ಕೊತಾ ಇದ್ದೀನಿ.
ಇವಾಗ ಅರಿಶಿನ ಆದಮೇಲೆ ಕುಂಕುಮನ ನೋಡಿ ಈ ರೀತಿಯಾಗಿ ನಿಮ್ಗೆ ಇಷ್ಟ ಬಂದಿರೋ ಅಂಥ ಡಿಸೈನ್ನ ನೀವು ಮೇಲೆ ಹಚ್ಕೋಬೋದು. ನಾನು ಈ ಡಿಸೈನಲ್ಲಿ ನಾನು ಕುಂಕುಮನ ಇಟ್ಕೊತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಥರ ಇಟ್ಕೊಳೋದ್ರಿಂದ ಯಾವುದೇ ರೀತಿ ನಮ್ಮ ಕೈ ಗಲೀಜಾಗೋದಿಲ್ಲ. ಹಾಗೆ ನೋಡೋಕ್ಕೂ ದೀಪನೂ ಅಷ್ಟೇ, ಫೋಟೋಸು ಅಷ್ಟೇ ತುಂಬಾ ಸುಂದರವಾಗಿ ಕಾಣ್ತಾ ಇರುತ್ತೆ. ಅರಿಶಿನ ಕುಂಕುಮ ಎರಡು ಮಿಕ್ಸ್ ಆಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ನೋಡಿ, ಬಡ್ಸ್ ಒಂದಿದ್ರೆ ಸಾಕು, ತುಂಬ ಈಸಿಯಾಗಿ ನಾವು ಅರಿಶಿನ ಕುಂಕುಮನ ಎಷ್ಟೇ ಇರಲಿ ಬಿಡಿ ಈಸಿಯಾಗಿ ಇಟ್ಕೊಬಿಡ್ಬೋದು. ನೋಡಿ, ನಾನು ಎಲ್ಲ ದೀಪಗಳಿಗೂ ಇಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನಾವು ದೀಪಗಳಿಗೆ ಅರಿಶಿನ ಕುಂಕುಮನ ಇಟ್ಕೋಬೋದು. ಇವಾಗ ಒಂದು ಹಣತೆನ ನಾನು ತೆಗೆದು ಸೈಡ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ನಾವು ದೀಪ ಹಚ್ಚಿದಾಗ ಏನಾಗುತ್ತೆ, ಕೆಳಗಡೆ ಪಾಟಲ್ಲಿ ಆಯಿಲು ಲೀಕ್ ಆಗ್ತಾ ಇರುತ್ತೆ. ಕೆಳಗಡೆ ಎಲ್ಲ ಲೀಕ್ ಆಗಿ ಎಲ್ಲ ಅದರಲ್ಲಿ ಹಾಕಿರೋ ಎಣ್ಣೆ ಎಲ್ಲ ಕೆಳಗಡೆ ಬಂದುಬಿಡುತ್ತೆ. ನೋಡಿ, ಆ ಥರ ಆಗಬಾರ್ದು ಅಂತಂದರೆ ನಿಮ್ಮ ಮನೇಲಿರುವಂಥ ಯಾವುದಾದ್ರೂ ನೈಲ್ ಪಾಲಿಶ್ ಓಕೆ ಫ್ರೆಂಡ್ಸ್, ಯಾವುದಿದ್ರೂ ಪರವಾಗಿಲ್ಲ, ಅದನ್ನು ತೊಗೊಂಡು ಹಿಂದೆ ಪಾಟ್ಗೆ ಈ ಥರ ನಮ್ಮ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಹಚ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಹಚ್ಕೊಳ್ಳಿ. ನಿಮ್ಗೆ ಎಷ್ಟು ದೀಪ ಹಚ್ಕೊತೀರೋ ಅಷ್ಟು ದೀಪಕ್ಕೂ ಇದೇ ರೀತಿಯಲ್ಲಿ ನೀವು ಹಚ್ಕೋಬೋದು. ಈ ಥರ ಹಚ್ಕೊಳೋದ್ರಿಂದ ಆಯಿಲು ಲೀಕ್ ಹಾಕೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾವೇನು ಇವಾಗ ಒಂದಕ್ಕೆ ಹಚ್ಚಿ ತೋರಿಸ್ತಾ ಇದ್ದೀನಿ. ನೈಲ್ ಪಾಲಿಶು ಒಂದೆರಡು ನಿಮಿಷ ಡ್ರೈ ಆಗಾಕ್ಬಿಡಿ, ಸ್ವಲ್ಪ ಆರಬೇಕು. ಒಂದು 5 ನಿಮಿಷ ಆದಮೇಲೆ ನಾನು ಡ್ರೈ ಆದಮೇಲೆ ತೋರಿಸ್ತೀನಿ. ನೋಡಿ, ಇವಾಗ ಒಂದು 5 ನಿಮಿಷ ಆಗಿದೆ. ಒಂದು ಖಾಲಿ tissue paper, white colour tissue ಪೇಪರ್ನ ಕೆಳಗಡೆ ಇಕ್ಕಿ ನಾನು ದೀಪ ಹಚ್ಚಿ ತೋರಿಸ್ತೀನಿ. ನೋಡಿ, ಕೆಳಗಡೆ ಸ್ವಲ್ಪನೂ ಲೀಕ್ ಆಗೋದಿಲ್ಲ. ನಾನು ದೀಪ ಹಚ್ಬಿಟ್ಟೆ ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೈಲ್ ಪಾಲಿಶ್ ಹಚ್ಚೋದ್ರಿಂದ ಯಾವುದೇ ರೀತಿ ಲೀಕೇಜ್ ಆಗೋದಿಲ್ಲ ಎಣ್ಣೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ದೀಪ ಹಚ್ಚಿ ತೋರಿಸ್ತಾ ಇದ್ದೀನಿ. ನಾನು ಹಚ್ಚಿ ಒಂದು 20 ನಿಮಿಷ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ನೋಡಿ, ಉರಿತಾ ಇದೆ ದೀಪ. ನೋಡಿ, ಸ್ವಲ್ಪನೂ ಇವಾಗ ಎಣ್ಣೆ ಅದು ಕರೆ ಇಲ್ಲ. ಹಚ್ಚಿ ಆದಮೇಲೂ ತೋರಿಸ್ತೀನಿ. ನೋಡಿ, ಸ್ವಲ್ಪನೂ ಅದು ಕರೆ ಆಗಿರೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವ ರಂಗೋಲಿ ಬಂದರೆ ಆ ರಂಗೋಲಿನ ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ರಂಗೋಲಿ ಸಣ್ಣದಾಗಿ ಯಾವುದೋ ಒಂದು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವುದು ರಂಗೋಲಿ ಡಿಸೈನ್ ಬರುತ್ತೋ ಆ ಡಿಸೈನ್ನ ನೀವು ಸಿಂಪಲ್ಲಾಗಿ ಬಿಡಿಸ್ಕೋಬೋದು. ನಾನು ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ರಂಗೋಲಿ ಹಾಕ್ಕೊಂಡಾದಮೇಲೆ ನಾವು ತುಂಬ ಚೆನ್ನಾಗಿ ಇದನ್ನು ಡೆಕೋರೇಟ್ ಮಾಡ್ಕೋಬೋದು. ದೇವ್ರ ಕೋಣೆ ಮುಂದೆ ನಾವು ಈ ಥರ ರಂಗೋಲಿ ಹಾಕ್ಕೊಂಡು ಅಲಂಕಾರ ಮಾಡ್ಕೊಂಡು ದೀಪ ಇಕ್ಕೋದ್ರಿಂದ ತುಂಬಾ ಶ್ರೇಷ್ಠ. ಕಾರ್ತಿಕ ಮಾಸದಲ್ಲಿ ಇಕ್ಕು ನೋಡಿ, ತುಂಬಾ ಒಳ್ಳೆಯ ಯಶಸ್ಸು ಕಾಣ್ತೀರಾ. ನೋಡಿ, ಈ ಥರ ರಂಗೋಲಿನ ಬಿಡಿಸ್ಕೊಂಡು ನಾನು ಅರಿಶಿನ ಕುಂಕುಮದಿಂದ ನಾನು ಅಲಂಕಾರ ಮಾಡ್ಕೊತಾ ಇದ್ದೀನಿ. ಬಡ್ಸ್ ಸಹಾಯದಿಂದನೇ ನಾನು ಇಟ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಈ ಟೈಲ್ಸ್ ಮೇಲೆ ಕೈಯಲ್ಲಿ ಇಕ್ಕೊಳ್ಳೋದ್ರಿಂದ ಮೆತ್ಕೊಳೋದಿಲ್ಲ.
ಅದಕ್ಕೋಸ್ಕರ ನಾನು ಬಡ್ಸಲ್ಲೇ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಅರಿಶಿನ ಕುಂಕುಮದಲ್ಲಿ ಡೆಕೋರೇಟ್ ಮಾಡೋದ್ರಿಂದ. ಕಲರ್ಫುಲ್ ಬೇರೆ ಬೇರೆ ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡೋ ಬದಲು ಈ ರೀತಿಯಾಗಿ ಅರಿಶಿನ ಕುಂಕುಮದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ನಾನು ಇವಾಗ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ದೀಪಗಳ್ನ ಇಟ್ಕೊತಾ ಇದ್ದೀನಿ. ಕಾರ್ನರ್ಸ್ ಯಾವ್ಯಾವ ಇದೆಯಲ್ವ ಕಾರ್ನರ್ಸಲ್ಲಿ ನಾನು ಇಲ್ಲಿ ಒಂದು 5 ದೀಪಗಳ್ನ ಇಟ್ಕೊಂಡಿದ್ದೀನಿ. ದೇವ್ರ ಕೋಣೆ ಮುಂದೆ ನೀವು ದೇವ್ರ ಮನೆ ಮುಂದೆ ಇಡಬೇಕು ಅಂದರೆ 9 ಇಲ್ಲಾಂದರೆ 5 ಇಲ್ಲಾಂದರೆ 11 ದೀಪಗಳ್ನ ಇಡಿ, ತುಂಬ ಶ್ರೇಯಸ್ಸು ಕಂಡ್ಕೊತೀರಾ. ನೋಡಿ, ಎಲ್ಲ ದೀಪಗಳಿಗೂ ನಾನು ಈ ಥರ ಎಣ್ಣೆ ಹಾಕ್ಕೊಂಡು ದೀಪ ಹಚ್ಕೊತಾ ಇದ್ದೀನಿ. ಹೂವು ಇನ್ನೂ ತಂದಿರಲಿಲ್ಲ, ಅದಕ್ಕೋಸ್ಕರ ಹೂವು ಇರಲಿಲ್ಲ, ನಾನು ಇರೋದ್ರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಅಲಂಕಾರ ಮಾಡಿಕೊಂಡು ದೇವ್ರ ಮನೆ ಮುಂದೆ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾವುದೇ ರೀತಿ ಕೆಟ್ಟ ನೆಗೆಟಿವ್ ಎನರ್ಜಿ ಇದ್ರೂ ಮನೆಯಲ್ಲಿ ದೂರ ಆಗುತ್ತೆ ಫ್ರೆಂಡ್ಸ್. ಈ ಥರ ದೀಪ ಹಚ್ಚೋದ್ರಿಂದ ದೇವ್ರ ಮನೆ ಮುಂದೆ ಶುಕ್ರವಾರ ಹಚ್ಚಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ನನಗೆ ಡಿಸೈನು ಹಾಕೋಕ್ಕೆ, ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ ಅನ್ನೋರು ಬಿಗಿನರ್ಸ್ ಇರ್ತಾರಲ್ಲ ಕೆಲವರು, ಆ ಥರ ಅವರು ನೋಡಿ ಈ ಥರ ಆನ್ಲೈನಲ್ಲಿ ತುಂಬಾ ಟ್ರೇಸ್ಗಳು ಈ ಥರ ರಂಗೋಲಿ ಹಾಕೋಕ್ಕೆ ಬರ್ತಾ ಇರುತ್ತೆ. ನಿಮ್ಗೆ ಇಷ್ಟ ಆಗಿರೋವಂಥವನ್ನ ತರಿಸ್ಕೊಂಡು ನೀವು ಈ ರೀತಿಯಾಗಿ ಸುಮ್ಮನೆ ರಂಗೋಲಿ ಪುಡಿನ ಅದ್ರ ಮೇಲೆ ಚಿಮುಕಿಸ್ಬಿಟ್ಟು ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಚಿಮುಕ್ಸ್ಕೊಂಡ್ಬಿಟ್ಟು ಈ ಥರ ರಬ್ ಮಾಡಿಕೊಂಡು ಒಂದು ಸೈಡಿಂದ ಹೋಗೋದಷ್ಟೇ. ತುಂಬ ಚೆನ್ನಾಗಿ ಡಿಸೈನು ಕೆಳಗಡೆ ಡಿಸೈನ್ ನೀವೇ ನೋಡಿದ್ರೆ ತುಂಬಾ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನಮಗೆ ರಂಗೋಲಿನೇ ಹಾಕೋಕ್ಕೆ ಬರಲ್ಲ ಅನ್ನೋರು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು, ಶ್ರೀರಾಮ್ ಅಂತ ಬಂದಿದೆ. ತುಂಬಾ ಸೂಪರಾಗಿರುವಂಥ ವೆರೈಟಿ ವೆರೈಟಿ ಆಫ್ ಡಿಸೈನ್ಸ್ ಬರುತ್ತೆ. ನಿಮ್ಗಿಷ್ಟ ಆಗಿರುವಂಥ ಡಿಸೈನ್ಸ್ನ ನೀವು ಪರ್ಚೇಸ್ ಮಾಡಿಕೊಂಡು ಇಕ್ಕೋಬೋದು. ನಾನಿಲ್ಲಿ ಹೋಮ್ ಅನ್ನೋದನ್ನು ಸುತ್ತಲೂ ಹಾಕ್ಕೊತಾ ಇದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ, ಫಸ್ಟು ಕೆಳಗಡೆ ಭಾಗದಲ್ಲಿ ಹಾಕ್ಕೊಂಡು ಸೇಮ್ ಅವಾಗ ಯಾವ ರೀತಿ ತೋರಿಸ್ಕೊಟ್ನೋ ಅದೇ ರೀತಿಯಲ್ಲಿ ರಂಗೋಲಿ ಪೌಡ್ರನ್ನ ಮೇಲೆ ಹಾಕ್ಕೊಂಡ್ಬಿಟ್ಟು ಸ್ಪ್ರೆಡ್ ಮಾಡ್ಕೊಳೋದಷ್ಟೇ. ನೋಡ್ತಾ ಇರ್ಬೋದು ಇಷ್ಟು ನೀಟಾಗಿ ಬಂದಿದೆ ಅಂತ. ಇದೇ ರೀತಿಯಲ್ಲಿ ನಾನು ಎಲ್ಲ ಕಡೆ 4 ಸೈಡು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ನಾವು ಕೈಯಲ್ಲಿ ಬಿಡಿಸೋದಕ್ಕಿಂತ ಈ ಥರ ಒಂದು ತೊಗೊಂಬಿಟ್ರೆ ಸಾಕು ಡಿಸೈನ್ಸು. ತುಂಬ ಈಸಿಯಾಗಿ ನಾವು ರಂಗೋಲಿಗಳ್ನ ಬಿಡಿಸ್ಕೋಬೋದು. ವೆರೈಟಿ ಆಫ್ ಒಂದೊಂದು ದಿನಕ್ಕೆ ಒಂದೊಂದು ಬೇಕಾದರೂ ನಾವು ಬಾಗ್ಲಲ್ಲಿ ಹಾಕ್ಕೊಳೋಕ್ಕೆ ತುಂಬ ಈಸಿ ಆಗುತ್ತೆ, ಟೈಮು ಸೇವ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಅರಿಶಿನ ಕುಂಕುಮದಲ್ಲಿ ನಾನು ರೌಂಡಾಗಿ ಎಲ್ಲ ಕಡೆಯೂ ಡಿಸೈನ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮದಲ್ಲಿ ಮಾಡೋದ್ರಿಂದ ತುಂಬಾ ಶ್ರೇಷ್ಠ, ಅದಕ್ಕೋಸ್ಕರ ನಾನು ಅರಿಶಿನ ಕುಂಕುಮದಲ್ಲೇ ನಾನು ಅಲಂಕಾರನ ಮಾಡ್ಕೊತೀನಿ. ನೋಡಿ, 4 ಮೂಲೆಯಲ್ಲೂ ನಾನು ಒಂದೊಂದು ದೀಪ ಇಟ್ಕೊತಾ ಇದ್ದೀನಿ. ಈ ಥರ ದೀಪ ದೇವ್ರ ಮುಂದೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಶುಕ್ರವಾರ ಹಾಗೆ ಮಂಗಳವಾರ ಹೊತ್ತು ಹಚ್ಚಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ದೀಪಾವಳಿಗೆ ನೀವು ಒಂದ್ಸಾರಿ ಈ ರೀತಿಯಾಗಿ ದೇವ್ರ ಕೋಣೆ ಮುಂದೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಈ ರೀತಿಯಾಗಿ ಹಚ್ಕೊಂಡು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದ್ರೇ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಅಂತೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thank you so much friends. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ನನಗೂ ಸ್ಫೂರ್ತಿಯಾಗಿದೆ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.